ನಿಮ್ಗೆ ಇದು ನೆನ್ಪಿದೆಯಾ? ಕೆಂಪು ಸಮುದ್ರವು ಇಬ್ಬಾಗವಾದಂತಹ ಘಟನೆ ಅದು ಕೇವಲ ನೀರು ಬೇರೆಯಾದಂತಹ ಅದ್ಭುತ ಮಾತ್ರ ಅಲ್ಲ, ಅದು ಐಗುಪ್ತವು ಎಂದೂ ನಿರೀಕ್ಷಿಸದ ಒಂದು ಆತ್ಮಿಕ ಯುದ್ಧವಾಗಿತ್ತು. ಆ ರಾತ್ರಿ ಹೇಗಿತ್ತು ಗೊತ್ತಾ? ಸುತ್ತಲೂ ಅಡವಿಯ ಅತಿ ಭೀಕರವಾದಂಥ ಕತ್ತಲೆ, ಇಸ್ರೇಲರ ಮುಂದೆ ವಿಶಾಲವಾದಂಥ ಕೆಂಪು ಸಮುದ್ರ, ಹಿಂದೆ ಫರೋಹನ ಕೋಪಗೊಂಡಂಥ ಸೈನ್ಯ, ಎರಡೂ ಕಡೆಯಲ್ಲಿಯೂ ಎತ್ತರವಾದಂಥ ಬೆಟ್ಟ, ಮಧ್ಯದಲ್ಲಿ ಸಿಕ್ಕಾಕೊಂಡಂತ ಆ ಜನರಿಗೆ ಮನುಷ್ಯ ದೃಷ್ಟಿಯಲ್ಲಿ ಎಲ್ಲವೂ ಮುಗ್ದೋಯ್ತು, ಇನ್ನೇನ್ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲಪ್ಪ ಅನ್ನುವಂಥ ಅಸಹಾಯಕ ಸ್ಥಿತಿ ಅದು. ಆದರೆ ಕಣ್ಣಿಗೆ ಕಾಣದ ಲೋಕದಲ್ಲಿ ಒಂದು ದೊಡ್ಡ ಬದಲಾವಣೆ ಶುರುವಾಯಿತು. ಮೋಶೆಯು ತನ್ನ ಕೋಲನ್ನು ಎತ್ತಿದಂತ ಆ ಕ್ಷಣದಲ್ಲಿ ಆಕಾಶದಿಂದ ಅಗ್ನಿಸ್ತಂಭವೊಂದು ಕೆಳಗಿಳಿದು ಬಂತು. ಆ ಅಗ್ನಿ ಏನ್ ಮಾಡ್ತು ಗೊತ್ತಾ? ಅದು ಇಸ್ರೇಲರಿಗೆ ಬೆಳಕನ್ನು ನೀಡ್ತು, ಆದ್ರೆ ಐಗುಪ್ತರಿಗೆ ಚಲಿಸ್ಲಿಕ್ಕೂ ಆಗದಷ್ಟು ದಟ್ಟವಾದಂತಹ ಕತ್ತಲೆಯನ್ನು ನೀಡ್ತು. ಇದು ಸಾಮಾನ್ಯ ಬೆಂಕಿ ಅಲ್ಲ, ದೇವರು ತಾನೇ ತನ್ನ ಮಕ್ಕಳಿಗೂ ಮತ್ತು ಅವರನ್ನು ಬೆನ್ನಟ್ತಾ ಇದ್ದಂಥ ಶತ್ರುಗಳಿಗೂ ಮಧ್ಯೆ ಬಂದು ನಿಂತ ಕ್ಷಣ ಅದು. ತದನಂತರ ಪ್ರಕೃತಿಗೂ ಮೀರಿದಂತಹ ಮಹಾಬಲವಾದಂತಹ ಗಾಳಿ ಬೀಸ್ತು. ಕೆಂಪು ಸಮುದ್ರವು ಎರಡಾಗಿ ಇಬ್ಬಾಗ ಆಯಿತು. ಇಸ್ರೇಲರು ಆ ಸಮುದ್ರದ ತಳದಲ್ಲಿ ನಡೀತಾ ಇದ್ದಾಗ ಅವರು ಇಟ್ಟಂತ ಪ್ರತಿಯೊಂದು ಹೆಜ್ಜೆಯು ದಾಸತ್ವದ ನೊಗ ಮುರಿದು ಬಿದ್ದಿದ್ದಕ್ಕೆ ಪರಲೋಕದಲ್ಲಿ ದಾಖಲಾದಂತ ಆತ್ಮಿಕ ಸಾಕ್ಷಿಯಾಗಿತ್ತು. ಫರೋಹನ ರಥಗಳು ಬೇಟೆಯಾಡುವ ಮೃಗಗಳಂತೆ ಸಮುದ್ರದೊಳಗೆ ನುಗ್ಗಿದ್ವು. ಆದ್ರೆ ಅವರು ಓಡ್ತಾ ಇದ್ದದ್ದು ವಿಜಯಕ್ಕಾಗಿ ಅಲ್ಲ, ಬದಲಾಗಿ ತಮ್ಮ ಸಮಾಧಿಯ ಕಡೆಗೆ. ಕೊನೆಗೆ ಇಸ್ರೇಲರು ದಡ ಮುಟ್ಟಿದಂತ ತಕ್ಷಣ ದೇವರು ಸಮುದ್ರವನ್ನು ಮತ್ತೆ ಮುಚ್ಚುವಂತೆ ಮಾಡಿದ್ರು. ಅದು ಕೇವಲ ಒಂದು ಪ್ರಾಕೃತಿಕ ಘಟನೆಯಲ್ಲ, ಅದು ದೇವರ ದೈವಿಕ ತೀರ್ಪಾಗಿತ್ತು. ಒಂದೇ ಕ್ಷಣದಲ್ಲಿ ಎಲ್ಲ ಶತ್ರುಗಳು ನಾಶವಾದ್ರು. ಇಲ್ಲಿ ಒಂದು ನಿಮ್ಗೆ ತಿಳಿಯದೇ ಇರುವಂತಹ ಆಳವಾದಂತ ಸತ್ಯ ಇದೆ. ಇಸ್ರೇಲರು ಒಂದೇ ರಾತ್ರಿಯಲ್ಲಿ ಐಗುಪ್ತವನ್ನು ಬಿಟ್ಟು ಹೊರಬಂದದ್ದು ನಿಜ, ಆದ್ರೆ ಅವರಲ್ಲಿದ್ದಂತ ಆ ಗುಲಾಮಗಿರಿಯ ಆ ದಾಸತ್ವದ ಆತ್ಮವು ಅವರನ್ನು ಬಿಟ್ಟು ಹೋಗಿದ್ದು ಮಾತ್ರ ಆ ಕೆಂಪು ಸಮುದ್ರದಲ್ಲಿಯೇ. ದೇವರು ನಿಮ್ಮನ್ನು ಕೂಡ ಒಂದು ಕಷ್ಟದ ಪರಿಸ್ಥಿತಿಯಿಂದ ಪಾರು ಮಾಡುವುದು ಮಾತ್ರ ಅಲ್ಲ, ನಿಮ್ಮನ್ನು ನಿರಂತರವಾಗಿ ಬೆನ್ನಟ್ಟುತ್ತಿರುವಂತ ಆ ಅಧಿಕಾರವನ್ನೇ, ಆ ಆತ್ಮವನ್ನೇ ಬೇರು ಸಹಿತ ಕಿತ್ತೆಸಿತಾರೆ. ಅದೇ ರೀ ನಿಜವಾದ ಅದ್ಭುತ ಅಲ್ವಾ?